ಸೂತ್ರಧಾರಿ ಸಿನಿಮಾ ಅಂದ ಅದರಲ್ಲೂ ಪೊಲೀಸ್ ಕ್ಯಾರೆಕ್ಟರ್ ಅಂತಂದರೆ ನಿಮ್ಗೆ ಯಾರಾದರೂ ಇನ್ಸ್ಪಿರೇಷನ್ ಇದ್ರೆ ಈ ಪೊಲೀಸ್ ನೋಡ್ಕೊಂಡು ಅಥವಾ ಯಾರಾದರೂ ಕಾಪಿ ಮಾಡೋದು ಅಥವಾ ಇದೇ ಥರ ಬರಬೇಕಾ, ಹಾಗೇನಾದರೂ ಇತ್ತಾ?
ಇಲ್ಲ, ಕಾಪಿ ಅಂತ ನನ್ನ ಮೈಂಡಲ್ಲಿರಲಿಲ್ಲ. ನನಗೆ ಆ್ಯಕ್ಚುಲಿ ನಾನು ಆವಾಗಲೇ ಹೇಳ್ದಂಗೆ ಸಾಕಷ್ಟು ಸಿನಿಮಾಗಳನ್ನ ನೋಡಿದೆ ನಾನು. ನಮ್ಮ ಫಸ್ಟಿಂದನೂ ನೋಡಿದ್ದೆ, ಶಂಕರ್ನಾಗ ಶಂಕರಣ್ಣ ಅವರು ಎಸ್ ಪಿ ಸಾಂಗ್ಲಿಯಾನ ಸಿನಿಮಾ ಆಗಿರ್ಬೋದು, ಮತ್ತು ನಮ್ಮ ಸಾಯಿ ಕುಮಾರ್ ಅವರ ಸಾಕಷ್ಟು ಪೊಲೀಸ್ ಆ್ಯಕ್ಟಿಂಗ್ ಮಾಡಿರುವಂಥ ಸಿನಿಮಾಗಳಾಗಿರ್ಬೋದು, ಮತ್ತು ನಮ್ಮ ಸುದೀಪ್ ಸರು ಮತ್ತು ದರ್ಶನ್ ಸರು ಎಲ್ಲರೂ ಪೊಲೀಸ್ ಪಾತ್ರಗಳು ಮಾಡಿದ್ದಾರೆ, ಅಣ್ಣವ್ರು ಮಾಡಿದ್ದಾರೆ, ಮತ್ತು ವಿಷ್ಣು ಸರ್ ಮಾಡಿದ್ದಾರೆ, ಆಮೇಲೆ ಅಂಬರೀಷ್ ಸರ್ ಮಾಡಿದ್ದಾರೆ, ಎಲ್ಲರೂ ಮಾಡಿದ್ದಾರೆ. ಸೊ ಇದೆಲ್ಲ ಚಿಕ್ಕ ವಯಸ್ಸಿಂದ ನೋಡಿಕೊಂಡೇ ಬಂದಿದ್ದೆ. ಬಟ್ ಈ ಸಿನಿಮಾಗೆ ಪರ್ಟಿಕ್ಯುಲರ್ಲಿ ಕ್ಯಾರೆಕ್ಟರೈಸೇಷನ್ ಮಾಡಬೇಕಾದಾಗ ನಾನು ಮತ್ತೆ ಇನ್ನೊಂದಷ್ಟು ಬೇರೆ ಬೇರೆ ಸಿನಿಮಾಗಳು ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಸೂಪರ್ ಸ್ಟಾರ್ಗಳು ಮಾಡಿರುವಂಥ ಒಂದಷ್ಟು ಸಿನಿಮಾಗಳದ್ದು ಎಲ್ಲ ತೋರಿಸಿದ್ರು ನಮ್ಮ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟ್ರು. ಸೊ ಸ ಅಂದರೆ ನೀವು ನೋಡಿದ್ರಲ್ಲ ಸಿನಿಮಾದಲ್ಲಿ ಒಂಥರ ಕ್ಯಾರೆಕ್ಟರ್ ಅದು ಫಸ್ಟಿಗೆ ಬೇರೆ ಥರ ಇರುತ್ತೆ, ಆ್ಯಂಡ್ ಸೆಕೆಂಡ್ ಸೆಕೆಂಡ್ ಅದಕ್ಕೊಂದು ಟ್ವಿಸ್ಟ್ ಬಂದ ತಕ್ಷಣ ನನ್ನ ಕ್ಯಾರೆಕ್ಟರೈಸೇಷನ್ನೇ ಚೇಂಜ್ ಆಗಿ ಹೋಗ್ಬಿಡುತ್ತೆ. So I'll be very happy person and suddenly I'll become a serious person. So ಹಾಗಾಗಿ ಅದರಲ್ಲಿ ಎರಡು ಶೇಡ್ ಇತ್ತು. ಫಸ್ಟ್ ಹಾಫಲ್ಲಿ ಸ್ವಲ್ಪ ಏನೋ ಮಜಾ ಮಜಾ ಮಾಡ್ಕೊಂಡಿರ್ತೆ, ಸ್ವಲ್ಪ ಸ್ಮೈಲ್ ಎಲ್ಲ ಇತ್ತು. ನೀವು ಸೆಕೆಂಡ್ ಹಾಫ್ ನೋಡಿದ್ರೆ ನನಗೆ ಒಂದು ಸ್ಮೈಲೇ ಮಾಡಿಲ್ಲ ನಾನು ಆ್ಯಕ್ಚುಲಿ. ನನ್ನ ಇಡೀ ಸಿನಿಮಾ ನಾನು ಸೀರಿಯಸ್ನೆಸ್ಸಲ್ಲೇ ಕ್ಯಾರಿ ಮಾಡ್ಕೊಂಡು ಹೋಗಿದ್ದೀನಿ. ಸೊ ಪಾತ್ರ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ, ನೀವು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ, ಅದಕ್ಕೆ ಸ್ವಲ್ಪ ಖುಷಿ ಆಗ್ತಿದೆ ಅಷ್ಟೇ ನನಗೆ.
ಸೂತ್ರಧಾರಿ ಅನ್ನುವಂಥ ಟೈಟಲ್ ಥರಾನೇ ಲಾಸ್ಟ್ವರೆಗೂ ಕೂಡ ಆ ಒಂದು ಏನಾಗ್ಬೋದು ಏನಾಗ್ಬೋದು ಅಂತ ನೀವು ಹೇಗೆ ಕತೆ ಕೇಳಿದ ತಕ್ಷಣ ಅಕ್ಸೆಪ್ಟ್ ಮಾಡಿದ್ರ ಅಥವಾ ಯಾವುದ್ರ ಮೇಲೆ ಈ ಸಿನಿಮಾ ನಾನು ಮಾಡಲೇಬೇಕು ಅಂತ ನಿಮಗೆ ನೀವು ಡಿಸೈಡ್ ಮಾಡಿದ್ದು?
ನಾನು ಮೇನಾಗಿ ನಾನು ಡಿಸೈಡ್ ಮಾಡಿದ್ದು ನವರಸನ್ ಅವ್ರಿಗೋಸ್ಕರ. ಯಾಕಂದರೆ ಅವರು ಒಂದು ಒಂದು ಸಿನಿಮಾ ಪಬ್ಲಿಸಿಟಿ ಮಾಡೋದು ಎಷ್ಟು ಚೆನ್ನಾಗಿ ಮಾಡ್ತಾರೆ ಅನ್ನೋದು ನಾನು ತುಂಬ ಅವ್ರನ್ನ ನೋಡಿ ಕಲ್ತಿದ್ದೀನಿ. ಪ್ರತಿಯೊಂದು ಸಿನಿಮಾ ಅವ್ರು ಯಾವುದು ಪಬ್ಲಿಸಿಟಿ ಮಾಡ್ತಾರೆ ಅದಕ್ಕೆ ಅವ್ರ ಸಿನಿಮಾ ಅಂತ ಅಂದ್ಕೊಂಡೇ ಅವ್ರು ಅಷ್ಟು ಚೆನ್ನಾಗಿ ಅದನ್ನು ಪಬ್ಲಿಸಿಟಿ ಮಾಡ್ತಾರೆ. ಸೊ ಅವರಾಗೆ ಒಂದು ಪ್ರೊ ಫಿಲಮ್ನ ಪ್ರೊಡ್ಯೂಸ್ ಮಾಡಿದಾಗ ಅವ್ರಿನ್ನು ಯಾವ ಥರ ಪಬ್ಲಿಸಿಟಿ ಮಾಡ್ಬೋದು ಆ್ಯಂಡ್ ನಾವು ಮಾಡೋ ಸಿನಿಮಾನ ಎಲ್ಲರಿಗೂ ತಲುಪಿಸ್ತಾರೆ. ಮೇನಾಗಿ ಬೇಕಾಗಿರೋದೇ ಅದು. ಯೂಶ್ವಲಿ ಎಲ್ಲರೂ ಸಿನಿಮಾ ಮಾಡ್ತಾರೆ, ಆಮೇಲೆ ಅದನ್ನು ಜನಗಳಿಗೆ ಯಾವ ರೀತಿ ತಲುಪಿಸ್ಬೇಕು ಅಂತಂದಾಗ ಎಲ್ಲರೂ ತಬ್ಬಿಬ್ಬಾಗ್ಬಿಡ್ತಾರೆ, ಅದನ್ನು ರಿಲೀಸ್ ಮಾಡೋಕ್ಕೆ ಗೊತ್ತಾಗಲ್ಲ, ಸ್ಟ್ರಾಟಜಿ ಮಾಡೋಕ್ಕೆ ಬರೋದಿಲ್ಲ. ಸೊ ನನಗೆ ನವರಸನ್ ಅವ್ರಿಗೆ ಡೇಟು ಕೊಡೋಕ್ಕೆ ಮೇನ್ ಕಾರಣ ಅವರು ನಮ್ಮ ಸಿನಿಮಾನ ತುಂಬ ಚೆನ್ನಾಗಿ ಪ್ರಮೋಟ್ ಮಾಡ್ತಾರೆ ಅಂತ. ಅವ್ರು ಅಂದಂಗೆ ತುಂಬ ಚೆನ್ನಾಗಿ ಪ್ರಮೋಟ್ ಮಾಡ್ತಾಯಿದ್ದಾರೆ. ನಮ್ಮ ಸಿನಿಮಾಗೆ ಪ್ರೀ ರಿಲೀಸ್ ಇವೆಂಟಿಗೆ ಶಿವಣ್ಣ ಮತ್ತು ರವಿ ಸರ್ನ ಗೆಸ್ಟಾಗಿ ಕರೆಸಿದ್ರು. ಆ್ಯಂಡ್ ನನಗಂತೂ ತುಂಬಾ ಖುಷಿ ಆಯ್ತು ಅದು. ಯಾಕಂತ ಹೇಳಿದ್ರೆ ಇಷ್ಟು ವರ್ಷ ನಾನು ತುಂಬ ತುಂಬ ಕ ಕಷ್ಟಪಟ್ಟು ಸಾಕಷ್ಟು ಡೌನ್ಫಾಲ್ನ ಫೇಸ್ ಮಾಡಿ ಇವತ್ತು ಈ ಮಟ್ಟಕ್ಕೆ ನಾನು ಬಂದು ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ. ಒಂದು ಫಸ್ಟ್ ಸಿನಿಮಾದಲ್ಲಿ ಒಂದು ಆ್ಯಕ್ಟರಾಗಿ ನಾನು ಇಂಟ್ರಡ್ಯೂಸ್ ಆಗ್ತಾಯಿದ್ದೀನಿ. ನಾನು ಫಸ್ಟ್ ಸಿನಿಮಾಗೆ ಆ್ಯಕ್ಟ್ರಾಗಿ ಇಂಟ್ರಡ್ಯೂಸ್ ಆಗೋ ಒಂದು ಸಿನಿಮಾಗೆ ಅಂಥ ದೊಡ್ಡ ದೊಡ್ಡ ಮೆಗಾ ಸೂಪರ್ ಸ್ಟಾರ್ಸ್ಗಳು ಶಿವಣ್ಣ ಮತ್ತು ರವಿಚಂದ್ರನ್ ಅವರಂಥ the great pillars of Kannada cinema industry. So ಅವ್ರು ಬಂದು ನನಗೆ ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿದ್ರೆ ನಾನು ಎಲ್ಲರಿಗೂ thanks ಹೇಳ್ತೀನಿ. ಶಿವಣ್ಣ ಅವ್ರಿಗೆ, ರವಿಚಂದ್ರನ್ ಸರ್ಗೆ, ನವರಸನ್ ಅವ್ರಿಗೆ ತುಂಬ ತುಂಬ thanks ಹೇಳ್ತೀನಿ.
ಸ್ಟ್ರಗ್ಲಿಂಗ್ ಫೇಸ್ ಅಂತ ಅಂದ್ರಿ, ಸೊ how is it ನಾವು ಇವಾಗ ಹೇಗಿದೆ? ಸೊ ಸ್ಟ್ರಗ್ಲಿಂಗ್ ಫೇಸ್ಗೂ ಇವತ್ತಿನ ಚಂದನ್ ಶೆಟ್ಟಿಗೂ ಏನು ಡಿಫ್ರೆನ್ಸ್ ಇದೆ? ಆಮೇಲೆ ಕೆಲವೊಂದಷ್ಟು ಘಟನೆ ಲೈಫಲ್ಲಿ ಆದಮೇಲೆ ಅವರ ಟೂ ಪಾಯಿಂಟ್ ಓ ವರ್ಷನ್, ಈಗ ಹನ್ ಚಂದನ್ ಏನಿದ್ರು Chandan two point O version ಅಥವಾ ಅವ್ರ ಹೊಸ್ದ ಹೊಸದಾಗ್ತಾರೆ, ಪರ್ಸನ್ ತುಂಬ ಸ್ಟ್ರಾಂಗ್ ಆಗ್ತಾರೆ ಅಂತ, ಈಗ ಹೇಗಿದೆ ಲೈಫು ಅಂತ?
ಇವಾಗ ತುಂಬ ಚೆನ್ನಾಗಿದೆ ಲೈಫು. ಸ್ಟ್ರಗ್ಲಿಂಗ್ ಪೀರಿಯಡಲ್ಲಿದ್ದಾಗ ಮೇನ್ ನಮಗೆ ಏನಂತಂದರೆ ಫಸ್ಟು ಪ್ರಾಬ್ಲಮ್ ಇದ್ದಿದ್ದು ದುಡ್ಡಿಗೆ. ಸೊ ಬೇಸಿಕಲಿ ಜೀವನ ನಡ್ಸೋಕ್ಕೇ ತುಂಬ ಕಷ್ಟ ಇತ್ತು ಆ ಟೈಮಲ್ಲಿ. ಸೊ ಸಕ್ಸಸ್ ಬೇಕು ಅನ್ನೋ ಒಂದು ಹಸಿವಿತ್ತು. ಸೊ ಅದೆರಡು ಬ್ಲೆಂಡ್ ಆಗೋಯ್ತು. ಹೊಟ್ಟೆ ಹಸಿವು ಇತ್ತು, ಸಕ್ಸಸ್ ಬೇಕು ಅನ್ನೋ ಹಸಿವು ಇತ್ತು. ಸೊ ಎರಡೂ ಹಸಿವು ನನ್ನ ಹಗಲು ರಾತ್ರಿ ಕೆಲಸ ಮಾಡೋ ಥರ ಮಾಡ್ತು. ಸೊ ಆ ಹಸಿವು ಏನಿತ್ತು ಅದರಿಂದ ನನಗೆ ಜಾಸ್ತಿ ಟೈಮ್ ಎಚ್ಚರ ಇರೋಕ್ಕೆ ಸಾಧ್ಯ ಆಗ್ತಿತ್ತು. ಇವಾಗ ಹೊಟ್ಟೆ ತುಂಬ ಊಟ ಮಾಡಿಬಿಟ್ರೆ ನಿದ್ದೆ ಬಂದ್ಬಿಡುತ್ತೆ, ಮಲ್ಕೊಂಡ್ಬಿಡ್ತೀವಿ. ಹೊಟ್ಟೆ ಹಸಿತಿದ್ದಾಗ ಹೊಟ್ಟೆ ಹಸಿವಿಗೆ ಎಚ್ಚರ ಇರುತ್ತೆ ಆ್ಯಕ್ಚುಲಿ. ಸೊ ಆ ಎಚ್ಚರ ಇರುವಿಕೆ ಆ ಸಮಯನ ನಾನು ಕೆಲಸ ಮಾಡೋಕ್ಕೆ ಉಪಯೋಗಿಸ್ತಾ ಇದ್ದೆ, ಹಾಡುಗಳು ಮಾಡ್ತಾಯಿದ್ದೆ ಆ ಟೈಮಲ್ಲಿ. ಸೊ ಅದೆಲ್ಲ ಒಂದಕ್ಕೊಂದು ಒಂದಕ್ಕೊಂದು ಪ್ಲಸ್ ಆಗ್ತಾನೆ ಬಂತು. ಸೊ ಇವತ್ತಿಗೆ ಲೈಫ್ ಸುಧಾರಿಸಿದೆ. ಬಟ್ ಇವತ್ತು ಸ್ಟ್ರಗ್ಲಿಂಗೇನೆ. ಏನು ಇವತ್ತು ಏನೋ ತುಂಬ ವಾವ್ ಅಂತ ಅಂತೇನಿಲ್ಲ. ಇವತ್ತಿಗೂ ನಾನೊಂದು ಕನ್ನಡ ಸಿನಿಮಾ ಇಂಡಸ್ಟ್ರಿ ಇವಾಗ ಇಷ್ಟು ದಿನ ಮ್ಯೂಸಿಕ್ ಮಾಡಿಕೊಂಡೆ, ಸಿನಿಮಾ ಹಾಡುಗಳನ್ನೆಲ್ಲ ನಾನು ಮಾಡಿರೋ ಹಾಡುಗಳನ್ನೆಲ್ಲ ಇಷ್ಟಪಟ್ಟರು, ಎಲ್ಲರೂ ಇಷ್ಟಪಡ್ತಾರೆ. ಆಮೇಲೆ ಯಾವ ಸಾಂಗ್ ಬಂದರೂ ಖುಷಿಯಾಗಿ ಸ್ವೀಕಾರ ಮಾಡ್ತಾರೆ. ಬಟ್ ಆ್ಯಸ್ ಅನ್ ಆ್ಯಕ್ಟರ್ ಈಗ ಹೊಸದಾಗಿ ಕಾಲಿಟ್ಟಿದ್ದೀನಿ, ಮತ್ತೆ ಹೊಸ ಸ್ಟ್ರಗಲ್ ಸ್ಟಾರ್ಟ್ ಆಗಿದೆ. ಸೊ ಒಬ್ಬ ಆ್ಯಕ್ಟರಾಗಿ ಇಲ್ಲಿ ನಾನು ನಿಂತ್ಕೋಬೇಕು ಅನ್ನೋದನ್ನು ಇವಾಗ ನನ್ನ ಹೊಸ ಧ್ಯೇಯ ಆಗಿದೆ.